ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶಲ್ವನ ದಳಪತಿಯಾದಂತಹ ವಜ್ರನಾಭ ಪ್ರದ್ಯುಮ್ನನನ್ನು ಮಾತೃಕೋವಕಕ್ಕೆ ಕರ್ಕೊಂಡು ಬರ್ತಾನೆ. ಅವನು ಹೇಳ್ತಾನೆ, ನಾನೇ ವಜ್ರನಾಭ, ಸೌಭ ಸೇನೆಯ ಮುಖ್ಯಸ್ಥ ಮತ್ತು ನೀನು ಕೂಡ ಪ್ರದ್ಯುಮ್ನ, ಕೃಷ್ಣನ ಮಗ, ನನಗೆ ಗೊತ್ತು ಅಂತ ಕೂಡ ಹೇಳ್ತಾನೆ. ಇವರುಗಳು ಮಾತೃಕೋವಕವನ್ನು ಪ್ರವೇಶ ಮಾಡ್ತಾರೆ. ಅಲ್ಲೊಂದು ದೊಡ್ಡದಾದ ಒಂದು ಮನೆ ಇರುತ್ತೆ. ಅದರ ಗೋಡೆಗಳಿಗೆ ಮೇಕೆ ಚರ್ಮವನ್ನು ಹೊದಿಸಿರ್ತಾರೆ. ಅದರ ಗಾತ್ರವನ್ನು ನೋಡಿ ಪ್ರದ್ಯುಮ್ನಿಗೆ ಬೆರಗಾಗುತ್ತೆ. ಅವರನ್ನು ಒಂದು ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವೈಭವ ಅಲಂಕಾರಯುತವಾದಂತಹ ಮನೆಯಾಗಿರುತ್ತದು. ಎಲ್ಲಿ ನೋಡಿದ್ರೂ ಕೂಡ ವಿನಯವನ್ನು ತೋರಿಸ್ತಕ್ಕಂತಹ ಸೇವಕರು ಕೂಡ ಅಲ್ಲಿರ್ತಾರೆ. ಆ ದೊಡ್ಡ ಸಾರ್ವಜನಿಕ ಭವನ ಆತಿಥ್ಯದ ನೆಲೆಯಾಗಿರುತ್ತೆ. ಅಲ್ಲಿ ಪ್ರದ್ಯುಮ್ನನಿಗೆ ಮತ್ತು ಅವನ ಜೊತೆಗಾರರಿಗೂ ಕೂಡ ಪ್ರತ್ಯೇಕವಾದ ಕೋಣೆಗಳನ್ನು ನಿಗದಿ ಮಾಡಿರ್ತಾರೆ. ಇವನನ್ನು ಮತ್ತು ಇವನ ಜೊತೆಗಾರನನ್ನು ಒಂದು ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಆಯತಾಕಾರದ ಒಂದು ಈಜುಕೊಳ ಇರುತ್ತೆ. ಯಾರು ಸಮೀಪ ಇಲ್ಲದೇ ಇದ್ದಿದ್ದರಿಂದ, ಇವ್ರಿಗೂ ಸಾಕಷ್ಟು ದಣಿವಾಗಿದ್ದರಿಂದ ಇವರೇನು ಮಾಡ್ತಾರೆ, ತಮ್ಮ ಬಟ್ಟೆಗಳನ್ನು ಕಳಚ್ತಾರೆ, ಕೊಳದಲ್ಲಿ ಮನಸ್ಸೋ ಇಚ್ಛೆ ಈಜಾಡ್ತಾರೆ. ಆಗ ಒಬ್ಬ ದಡೂತಿಯಾಗಿದ್ದಂತಹ ಒಬ್ಬ ಕಪ್ಪು ಬಣ್ಣದ ಸೇವಕ ಯಕ್ಷಿಣಿಯಿಂದ ಪ್ರತ್ಯಕ್ಷನ ಆದ್ನೇನೋ ಅನ್ನೋ ಹಾಗೆ ಅಲ್ಲಿ ಪ್ರತ್ಯಕ್ಷನ ಆಗ್ತಾನೆ. ಬೇರೆಯವ್ರಿಗೆ ಚಪ್ಪಾಳೆ ಹೊಡೆದು ಕರೀತಾನೆ. ಅವನ ಅಪ್ಪಣೆ ಮೇರೆಗೆ ಅಲ್ಲಿ ಸುಮಾರು ಒಂದು ಆರು ಮಂದಿ ದಾಸಿಯರು ಆ ಕೋಣೆಗೆ ಬರ್ತಾರೆ. ಅವರನ್ನು ಕಂಡು ಪ್ರದ್ಯುಮ್ನ ಮತ್ತೆ ಕೊಳದೊಳಕ್ಕೆ ಧುಮುಕ್ತಾನೆ. ಆಗ ಆ ದಾಸಿಯರು ಬೇಸರಗೊಳ್ತಾರೆ, ನಗುತ್ತಾ ಅಲ್ಲಿಂದ ಹೊರಟು ಹೋಗ್ತಾರೆ. ಇನ್ನು ಸೇವಕರು ಇವರಿಗೆ ಅನ್ನಪಾನಗಳನ್ನು ತಂದಿಡ್ತಾರೆ. ಪ್ರದ್ಯುಮ್ನ ಮತ್ತು ಅವನ ಜೊತೆಗಾರರು ಅದನ್ನು ಮನದಣಿಯೇ ಸೇವಿಸ್ಬಿಟ್ಟು ಅಲ್ಲೇ ಇದ್ದಂತಹ ಪಲ್ಲಂಗಗಳ ಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತಾರೆ. ರಾತ್ರಿ ಮಲಗೋಕೆ ಮುಂಚೆ ಪ್ರದ್ಯುಮ್ನ ವಜ್ರನಾಭನನ್ನು ಕೇಳ್ತಾನೆ, ನಿಮ್ಮ ಈ ದಾಸದಾಸಿಯರು ಜೀವನದ ಎಲ್ಲ ಸುಖವನ್ನು ಕೊಡ್ತಾರಾ ಅಂತ. ಅಂದರೆ ಅವನಲ್ಲಿ ಸ್ವಾರ್ಥ ತ್ಯಾಗದ ಸಂಯಮದ ಗುಣ ನೆಲೆಗೊಂಡಿರುತ್ತೆ. ಈ ಥರ ಅರೆಬೆತ್ತಲೆಯಾಗಿದ್ದಂತಹ ದಾಸಿಯರು ಬಡಿಸ್ತಾ ಇದ್ದಿದ್ದನ್ನು ನೋಡಿ ಅವನಿಗೆ ಬಹಳ ಆಶ್ಚರ್ಯ ಆಗಿರುತ್ತೆ. ಕ್ಷಾತ್ರಧರ್ಮ ದಾಸಿಯರ ಅವಲಂಬನೆಯನ್ನು ತಿರಸ್ಕರಿಸುತ್ತೆ. ಕ್ಷಾತ್ರಧರ್ಮ ಅಂದರೆ ದಾಸಿಯರ ಮೇಲೆ ಅವಲಂಬನೆ ಇರಕೂಡ್ದು. ಇಲ್ಲಿ ಯಾರೂ ಕ್ಷಾತ್ರಧರ್ಮವನ್ನು ಪರಿಪಾಲನೆ ಮಾಡೋದಿಲ್ವಾ ಅಂತ ಕೂಡ ಅವನು ಕೇಳ್ತಾನೆ. ಆಗ ವಜ್ರನಾಭ ನಗ್ತಾನೆ, ಇಲ್ಲಿ ಯಾರೂ ಶೀಲವಂತ ಹೆಣ್ಮಕ್ಳು ಇಲ್ಲವೇ ಇಲ್ಲ ಅಂಥೇಳ್ಬಿಟ್ಟು ಹೇಳ್ತಾನೆ. ಮತ್ತೆ ನಾನು ಮೊದಲೇ ಹೇಳಿದ್ದೆ, ನಿನಗೆ ಇಲ್ಲಿ ಮೆಚ್ಚುಗೆ ಆಗುವಂಥದ್ದು ಏನೂ ಸಿಕ್ಕೋದಿಲ್ಲ, ಆದರೆ ಬೇಜಾರು ಮಾಡ್ಕೋಬೇಡ, ಏಕೆಂದರೆ ನಮ್ಮ ಹೆಣ್ಮಕ್ಳಿಗೆ ಅವರನ್ನು ತೆಗಳೋದು ಇಷ್ಟ ಆಗೋದಿಲ್ಲ. ನಮ್ಮ ರಾಜನಿಗೆ ಬಲವನ್ನು ಕೊಡಿಸಿದಂಥವರು ಪ್ರಾಣದ ಭಯದಿಂದ ಇಲ್ಲಿಂದ ಹೊರಟು ಹೋಗಿದ್ದಾರೆ ಅಂತ ಕೂಡ ಹೇಳ್ತಾನೆ. ಪ್ರದ್ಯುಮ್ನನ ಮುಖವನ್ನು ಅವನು ನೋಡ್ತಾನೆ. ಆನಂತರ ಹೇಳ್ತಾನೆ, ಅಂಜಬೇಡ ನೀನು, ಎಲ್ಲರೂ ಇವ್ರು ಹಾಗಿರೋದಿಲ್ಲ, ಎಷ್ಟೋ ಜನ ಹೆಂಗಸರು ಒಳ್ಳೆಯವರು ಇದ್ದಾರೆ ಮತ್ತು ಪೂಜ್ಯರು ಇದ್ದಾರೆ, ಆದರೆ ಅವರು ಇತರರನ್ನು ಬಹಿರಂಗವಾಗಿ ನಿಂದನೆ ಮಾಡೋದಿಲ್ಲ ಅಂತ ಹೇಳಿದಾಗ ಈ ಪ್ರದ್ಯುಮ್ನ ಹೇಳ್ತಾನೆ, ಆದರೆ ಒಳ್ಳೆಯ ಹೆಂಗಸರು ಗಂಡಸರ ಎದುರಿಗೆ ಹೇಗೆ ನಿಂತ್ಕೊತಾರೆ ಅಂತ. ಆಗ ವಜ್ರನಾಭ ಹೇಳ್ತಾನೆ, ಅವ್ರ ಹತ್ರ ನಮ್ಮ ಆಯುಧಗಳಿಗಿಂತ ಬಲವಾದ ಆಯುಧ ಇದೆ ಅಂತ ಅಂದಾಗ ಯಾವುದದು ಅಂತ ಕೇಳ್ತಾನೆ ಪ್ರದ್ಯುಮ್ನ. ಆಗ ವಜ್ರನಾಭ ಹೇಳ್ತಾನೆ, ಅವ್ರ ಹತ್ರ ವಿಷ ಇರುತ್ತೆ, ಗಂಡಸರ ಮಡಿಲಲ್ಲಿ ತಲೆ ಇಟ್ಟು ಮಲ್ಕೊಳ್ಳುವಾಗ ಅವರು ಆ ವಿಷವನ್ನು ಇಟ್ಕೊಂಡಿರ್ತಾರೆ ಅಂತ ಹೇಳ್ತಾನೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ತರುಣ ಯೋಧರ ಉಜ್ವಲ ಶ್ರದ್ಧೆಯನ್ನು ಮತ್ತು ಉನ್ನತವಾದ ನೀತಿ ಸಾಮರ್ಥ್ಯವನ್ನು ನೀವು ಹಾಳುಗೆಡವಕ್ಕೆ ಪ್ರಯತ್ನ ಮಾಡಬೇಡಿ ಅಂತ. ಅಂದರೆ ಹೆಣ್ಣು ಮಕ್ಕಳನ್ನು ತೋರಿಸಿ ತನ್ನನ್ನು ವಶಪಡಿಸೋಕ್ಕೆ ನೋಡಬೇಡಿ ಅಂತ ಕೂಡ ಎಚ್ಚರಿಕೆ ಕೊಡ್ತಾನೆ. ಆಗ ವಜ್ರನಾಭ ಹೇಳ್ತಾನೆ, ನಿನ್ನ ಶ್ರದ್ಧೆಯನ್ನು ನೀನೇ ಇಟ್ಕೊಂಡಿರು, ಆದರೆ ನಮ್ಮ ಹೆಂಗಸರ ಬಗ್ಗೆ ಹುಷಾರಾಗಿರು, ಅವರು ಬಹಳ ಶಕ್ತವಂತರು ಅಂತ ಕೂಡ ವಜ್ರನಾಭ ಹೇಳ್ತಾನೆ. ಈ ವಜ್ರನಾಭನಿಗೆ ಪ್ರದ್ಯುಮ್ನನ್ನು ಕಂಡ್ರೆ ಬಹಳ ಇಷ್ಟ ಆಗಿರುತ್ತೆ. ಎಷ್ಟು ಸುರದ್ರೂಪಿಯಾಗಿದೆಯಾ, ಎಷ್ಟು ಸತ್ಯವಂತನಾಗಿದೆಯಾ ಅಂತ ಹೇಳಿಬಿಟ್ಟು, ಮಗು ನೀನು ಒಬ್ಬ ಒಳ್ಳೆ ವಿಶ್ ನಿಷ್ಠಾವಂತನಾದ ಕ್ಷತ್ರಿಯ ಇದ್ದ ಹಾಗೆ ಇದೀಯಾ ಅಂತ ಹೇಳಿಬಿಟ್ಟು ತಾನು ಹೊರಟೋಗ್ತಾನೆ. ಮರುದಿನ ಬೆಳಗ್ಗೆ ಆಗತ್ತೆ. ಮತ್ತೆ ಕಪ್ಪು ಬಣ್ಣದ ಸೇವಕರು ಬರ್ತಾರೆ, ಇವರಿಗೆ ಸ್ನಾನವನ್ನು ಮಾಡಿಸ್ತಾರೆ, ಪ್ರಾತರಾಹ್ನಿಕಗಳನ್ನು ಮಾಡೋಕ್ಕೆ ಸಹಾಯ ಮಾಡ್ತಾರೆ. ಪ್ರದ್ಯುಮ್ನನಿಗೆ ರಾಜನ ಉಡುಗೊರೆ ಅಂತ ಹೇಳಿಬಿಟ್ಟು ಒಂದು ಉಣ್ಣೆಯ ಶಾಲನ್ನು ಕೂಡ ಕೊಡ್ತಾರೆ. ಮಾರನೇ ದಿನ ಪ್ರದ್ಯುಮ್ನ ಎದ್ದಾಗ ಅವನ ಮಂಚದ ತಲೆಯ ಹತ್ತಿರ ಒಬ್ಬ ಕಪ್ಪು ಬಣ್ಣದ ಸೇವಕ ನಿಂತ್ಕೊಂಡಿರ್ತಾನೆ. ಇನ್ನೊಬ್ಬ ಸೇವಕ ಬಾಗಿಲಲ್ಲಿ ನಿಂತಿರ್ತಾನೆ. ಪ್ರಭುಗಳು ಈ ಸೇವಕನನ್ನು ಹಿಂಬಾಲಿಸಿದ್ರೆ ದರ್ಬಾರ್ ಮಂಟಪಕ್ಕೆ, ಅಂದರೆ ರಾಜಾದಿ ರಾಜ ಇರೋ ಕಡೆಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ತುಂಬ ವಿನಯದಿಂದ ಹೇಳ್ತಾನೆ. ಆಗ ದರ್ಬಾರ್ ಮಂಟಪಕ್ಕೆ ಬರೋ ಹಾಗೆ ಪ್ರದ್ಯುಮ್ನ ತನ್ನ ಸಂಗಡಿಗರನ್ನು ಕೂಡ ಕರೀತಾನೆ. ಆಗ ಬಂದಿದ್ದಂತಹ ಆ ಸೇವಕ ಹೇಳ್ತಾನೆ, ಇಲ್ಲ ನೀವೊಬ್ಬರೇ ಬರಬೇಕು, ಬೇರೆ ಯಾರು ಬರೋ ಹಾಗಿಲ್ಲ ಅಂತ. ಆಗ ಇವನ ಜೊತೆಗೆ ಬಂದಿದ್ದ ಮಲ್ಲಪೂರ್ಣ ಅನ್ನೋನು, ಅವನು ಒಬ್ಬ ಸೇವಕ, ಅವನು ಹೇಳ್ತಾನೆ, ನಮಗೇನು ಆಗಲ್ಲ ಮಗು, ನೀನು ಹೋಗ್ಬಿಟ್ಬಾ, ಏಕೆಂದರೆ ನಮಗೇನಾದರೂ ತೊಂದರೆ ಮಾಡೋ ಉದ್ದೇಶ ಅವ್ರಿಗೆ ಇದ್ದಿದ್ದರೆ ಇಷ್ಟೊಂದು ಮರ್ಯಾದೆ ಗೌರವಗಳಿಂದ ನಮ್ಮನ್ನು ಕಾಣ್ತಾ ಇರಲಿಲ್ಲ, ಜೊತೆಗೆ ಈ ಮರುಭೂಮಿಯನ್ನು ದಾಟಿಸಿ ನಮ್ಮನ್ನು ಕರ್ಕೊಂಡು ಬರ್ತಿರ್ಲಿಲ್ಲ. ಆದರೆ ಏನೋ ಅಪಾಯ ಅಂತೂ ಇದ್ದೇ ಇದೆ. ಈ ದಳಪತಿಯನ್ನು ನಾನು ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ, ಆದರೆ ನಾವಿಲ್ಲಿಗೆ ಯಾಕೆ ಬಂದಿದ್ದೀವಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ ಅಂತ ಕೂಡ ಹೇಳ್ತಾನೆ. ಸರಿ, ಸೇವಕನ ಜೊತೆಗೆ ಪ್ರದ್ಯುಮ್ನ ರಾಜ್ಯಸಭೆಗೆ ಹೋಗ್ತಾನೆ. ಅಲ್ಲಿ ಚಕಂಬಕ್ಕಳ ಹಾಕ್ಕೊಂಡು ಒಬ್ಬ ಮನುಷ್ಯ ಕೂತಿರ್ತಾನೆ. ಯಾವುದೇ ಒಂದು ವೈಭವ ಆಡಂಬರ ಏನೂ ಅವನ ಹತ್ರ ಇರೋದಿಲ್ಲ. ಆದರೂ ಕೂಡ ಪ್ರತಿಯೊಬ್ಬರು ಅವನನ್ನು ಗಮನ ಇಟ್ಟು ನೋಡ್ತಾ ಇರ್ತಾರೆ. ಆ ಮಧ್ಯ ವಯಸ್ಸಿನವನು ತನ್ನ ಟಿ ವಿಯಿಂದ ಕೂತ್ಕೊತಿರ್ತಾನೆ. ಆದರೆ ಅವನನ್ನು ನೋಡಿದ ತಕ್ಷಣ ಪ್ರದ್ಯುಮ್ನಿಗೆ ಗೊತ್ತಾಗುತ್ತೆ, ಸೌರಾಷ್ಟ್ರದಲ್ಲಿ ತಾನು ಹೋರಾಡಿದ ಶಲ್ವ ಇವನೇ ಅಂತ ಹೇಳಿಬಿಟ್ಟು. ಶಲ್ವನಿಗೂ ಕೂಡ ಇವನು ಯಾರು ಅನ್ನೋದು ಗೊತ್ತಾಗುತ್ತೆ, ಇವನು ಕೃಷ್ಣ ವಾಸುದೇವನ ಮಗ ಪ್ರದ್ಯುಮ್ನ ಅಂತ ಕೂಡ ಗೊತ್ತಾಗುತ್ತೆ. ಆಗ ಆ ಶಲ್ವ ಹೇಳ್ತಾನೆ, ಈ ರಾಜಾದಿರಾಜನ ದರ್ಬಾರ್ಗೆ ನಿನಗೆ ಸ್ವಾಗತ, ಬಾ ಕೂತ್ಕೋ, ಹೆದರ್ಕೋಬೇಡ ಅಂತ ಹೇಳ್ತಾನೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಇಲ್ಲ, ನಾನ್ಯಾಕೆ ಭಯಪಡಲಿ, ನೀವು ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ, ನೀವು ರಾಜಾದಿರಾಜ ಅಂತ ಕರೀಸ್ಕೋತಾ ಇದೀಯಾ, ಹಾಗಿದ್ದಿದ್ರೆ ಕ್ಷಾತ್ರಧರ್ಮದ ಹಾಗೆ ನನ್ನ ಜೊತೆ ಮಲ್ಲ ಯುದ್ಧಕ್ಕೆ ಬರ್ಬೋದಾಗಿತ್ತಲ್ಲ ನೀವು ಅಂತ ಕೇಳ್ತಾನೆ. ಆಗ ಶಲ್ವ ಹೇಳ್ತಾನೆ, ಓ ಈಗ ನನಗೆ ನೆನಪಾಯಿತು, ದ್ವಾರಕೆನಲ್ಲಿ ನನ್ನ ಜೊತೆ ಯುದ್ಧ ಮಾಡಿದ್ದು ನೀನೇನಾ? ಆಗಲೂ ನಾನು ನಿನ್ನನ್ನು ಮುಗಿಸ್ಬಿಡ್ಬೋದಾಗಿತ್ತು, ಆದರೆ ನೀನು ನನಗೆ ಚೆನ್ನಾಗಿ ಗೊತ್ತು, ಯಾಕೆಂತಂದರೆ ಸೌರಾಷ್ಟ್ರದಲ್ಲಿ ನೀನು ನನ್ನ ಜೊತೆಗೆ ತುಂಬ ಚೆನ್ನಾಗಿ ಯುದ್ಧ ಮಾಡಿದೆ, ಹಾಗೆಯೇ ನಿನ್ನ ಜೊತೆಗೆ ನನಗೆ ಯಾವುದೇ ದ್ವೇಷ ಇಲ್ಲ, ಜಗಳ ಇಲ್ಲ, ನನ್ನ ವೈರತ್ವ ಏನಿದ್ರು ನಿನ್ನ ತಂದೆ ಜೊತೆಗೆ ಅಂತ ಹೇಳ್ತಾನೆ. ಆಗ ಪ್ರದ್ಯುಮ್ನ ಕೇಳ್ತಾನೆ, ಹಾಗಾದರೆ ನನ್ನನ್ನು ಯಾಕೆ ಸೆರೆ ಹಿಡಿಸ್ದೆ ಅಂತ ಕೇಳಿದಾಗ ಶಲ್ವ ಹೇಳ್ತಾನೆ, ನಮ್ಮ ಆತಿಥ್ಯದಲ್ಲಿ ಏನು ಲೋಪ ಇಲ್ಲ ತಾನೇ ನಿನಗೆ ಅಂತ ಕೇಳಿದಾಗ ಅಲ್ಲಿಗೆ ಒಬ್ಬ ದಾಸಿ ಬರ್ತಾಳೆ. ದಾಸಿ ಜೊತೆಗೇ ಸಂಗೀತಗಾರರು ಕೂಡ ಇರ್ತಾರೆ. ಅವರು ಸಂಗೀತ ವಾದ್ಯಗಳನ್ನು ನುಡಿಸ್ತಾರೆ. ಇವಳು ನರ್ತನ ಮಾಡ್ತಾಳೆ. ಅವಳ ನರ್ತನದಲ್ಲಿ ಇಂದ್ರಿಯ ಪರಾಯಣತೆ, ಭೋಗವಾಸನೆಗಳು ತೊಟ್ಟಿಕ್ತಾ ಇರುತ್ತೆ. ಜೊತೆಗೆ ಏನಾದರೂ ಮಾಡಿ ಪ್ರದ್ಯುಮ್ನನನ್ನು ವಶಪಡಿಸ್ಕೊಳ್ಬೇಕು ಅನ್ನೋ ಒಂದು ನಿರ್ಧಾರ ಅವಳ ಮುಖದಲ್ಲಿ ಇರುತ್ತೆ. ತನ್ನ ಮುಖದ ಮೇಲಿದ್ದ ಪರದೆಗಳನ್ನು ಒಂದೊಂದಾಗಿ ಕಳಚ್ಕೊಂತ ಕುಣಿಲಿಕ್ಕೆ ಶುರು ಮಾಡ್ತಾಳೆ. ಕೊನೆಗೆ ಒಂದು ವಿಗ್ರಹದ ಹಾಗೆ ಅವರೆದುರಿಗೆ ನಿಂತ್ಕೊತಾಳೆ. ಆದರೆ ಪ್ರದ್ಯುಮ್ನ ಅವಳ ಕಡೆ ನೋಡೋದೇ ಇಲ್ಲ. ಆಗ ಶಲ್ವ ಕೇಳ್ತಾನೆ, ಈ ಹುಡುಗಿ ಚೆನ್ನಾಗಿದ್ದಾಳಾ ಅಂತ ಹೇಳಿದಾಗ ಹೌದು ಚೆನ್ನಾಗಿದ್ದಾಳೆ ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ಶಲ್ವ ಹೇಳ್ತಾನೆ, ನಾನು ಸಂತೋಷದಿಂದ ಅವಳನ್ನು ನಿನಗೆ ಕೊಡ್ತೀನಿ, ಇವಳು ಬಹಳ ವಿನಯವತಿ, ವಿಧೇಯಳು, ತನ್ನ ಕಲೆಯನ್ನು ಚೆನ್ನಾಗಿ ಬಲ್ಲಳವಳು, ನಿನಗೆ ಸುಖವನ್ನು ಕೊಡ್ತಾಳೆ ಅಂತ ಹೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ನಿಮ್ಮ ಈ ಅದ್ಭುತವಾದ ಕಾಣಿಕೆಗೆ ನಾನು ನಿಮಗೆ ವಂದನೆಗಳು ಕೊಡ್ತೀನಿ, ಆದರೆ ನನಗೆ ಈ ಉಡುಗೊರೆ ಉಪಯೋಗ ಇಲ್ಲ, ನಾನು ಈಗಾಗಲೇ ವಿವಾಹ ಆಗಿರೋನು, ಜೊತೆಗೆ ನನ್ನನ್ನು ಮದುವೆ ಆಗದೇ ಇರೋ ಬೇರೆ ಯಾವ ಹೆಣ್ಣನ್ನು ನಾನು ಮುಟ್ಟೋದಿಲ್ಲ, ಅದು ನನ್ನ ಧರ್ಮ ಮತ್ತು ನನ್ನ ವ್ರತ. ಕ್ಷಾತ್ರ ಧರ್ಮದ ದೀಕ್ಷೆಯನ್ನು ನನಗೆ ಕೊಟ್ಟಾಗ ನಾನು ಆ ಒಂದು ವ್ರತವನ್ನು ಕೈಗೊಂಡಿದ್ದೀನಿ ಅಂತ ಪ್ರದ್ಯುಮ್ನ ಹೇಳ್ತಾನೆ. ಶಲ್ವ ಸರಿ ಅನ್ನೋ ಹಾಗೆ ತಲೆ ಆಡಿಸಿ ಆ ಹುಡುಗಿಯನ್ನು ಅಲ್ಲಿಂದ ಹೋಗೋ ಹಾಗೆ ಸನ್ನೆ ಮಾಡ್ತಾನೆ. ಅವಳು ತಾನು ಕಳಚಿ ಹಾಕಿದ್ದ ಉತ್ತರೀಯಗಳನ್ನೆಲ್ಲ ಎತ್ಕೊಂಡು ಸಂಗೀತಗಾರರ ಹಿಂದೆ ಹೊರಡ್ತಾಳೆ. ಇನ್ನು ಶಲ್ವನಿಗೆ ಮನಸ್ಸಿಗೆ ಒಂದು ರೀತಿಯ ಕಷ್ಟ ಆಗ್ತಾನೇ ಇರುತ್ತೆ. ಏಕೆಂದರೆ ಸೌರಾಷ್ಟ್ರದಿಂದ ಅವನು ಹಿಂತಿರುಗಿ ಬಂದಾಗಿಂದ ತನ್ನ ಮಾತಿನಲ್ಲಿ, ನಡವಳಿಕೆನಲ್ಲಿ ಜನರಲ್ಲಿ ಒಂದು ಭಾವನೆಯನ್ನು ಮೂಡಿಸೋಕ್ಕೆ ಅವನು ಸದಾ ಪ್ರಯತ್ನ ಮಾಡ್ತಾ ಇರ್ತಾನೆ. ಅದೇನು ಅಂದರೆ, ತಾನು ದ್ವಾರಕೆಯಿಂದ ಜಯಶಾಲಿಯಾಗಿ ಬಂದಿದ್ದೀನಿ ಅಂತ ಜನರಲ್ಲಿ ಭಾವನೆಯನ್ನು ಮೂಡಿಸೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೆ ಅದು ಸುಳ್ಳು. ಏಕೆಂದರೆ ವಾಸ್ತವವಾಗಿ ಅವನಿಗೆ ತುಂಬ ಮನಸ್ಸಿಗೆ ದುಃಖ ಇರುತ್ತೆ. ಏಕೆಂದರೆ ದ್ವಾರಕೆಯ ಕದನದಲ್ಲಿ ಅವನು ತನ್ನ ನಿಷ್ಠಾವಂತ ದಳಪತಿಗಳಾಗಿದ್ದ ಮೂರು ಜನನನ್ನು ಕಳ್ಕೊಂಡಿರ್ತಾನೆ. ವೇಗವಾನ್ ಅನ್ನೋನು ಅವರಲ್ಲಿ ಅತ್ಯಂತ ನಿಷ್ಠ ದಕ್ಷ ಆಗಿರ್ತಾನೆ. ಎರಡನೇವನು ವಿವಿಂದ ಅಂತಕ್ಕಂಥ ಒಬ್ಬ ಪ್ರಭಾವಶಾಲಿ ದಾನವ ವೀರ ಮತ್ತು ಮೂರನೇವನು ಕ್ಷೇಮವೃದ್ಧಿ ಅಂತಕ್ಕಂಥ ಇವನ ಮಂತ್ರಿ. ಜೊತೆಗೆ ಇವರೆಲ್ಲ ಸತ್ತು ಹೋಗಿದ್ದಲ್ಲದೆ ತಾನು ಕೂಡ ರಣರಂಗದಿಂದ ಓಡಿ ಬಂದಿರಬೇಕು ಬಂದಿರ್ತಾನೆ. ಸೋತಿದ್ದು ಮಾತ್ರವಲ್ಲವೇ ಆತುರಾತುರವಾಗಿ ಓಡು ಹೋಗಬೇಕಾದಂತಹ ಒಂದು ಅವಮಾನಕರವಾದ ಪ್ರಸಂಗ ಕೂಡ ಬಂದಿರುತ್ತೆ. ಇವನ ಸೇನೆಯ ಉಸ್ತುವಾರಿ ವೇಗವಾನಂದಾಗಿರುತ್ತೆ. ಅವನ ನಂತರದವನು ಅವನ ಮಗನಾದ ವಜ್ರನಾಭ. ಶಲ್ವನ ಸೈನ್ಯ ಎಷ್ಟು ಉಳಿದಿರುತ್ತೋ ಅಷ್ಟಕ್ಕೆ ಅವನು ಮುಂದಾಳಾಗಿರ್ತಾನೆ. ಈ ಶಲ್ವನಿಗೆ ವಜ್ರನಾಭನಲ್ಲಿ ಅಷ್ಟೊಂದು ನಂಬಿಕೆ ಇರೋದಿಲ್ಲ. ಅಂದರೆ ವಜ್ರನಾಭ ಅಸಮರ್ಥ ಅಥವಾ ಅವಿಶ್ವಾಸಿ ಖಂಡಿತ ಆಗಿರೋದಿಲ್ಲ. ಆದರೆ ಯಾಕೋ ಇವನಿಗೆ ಅವನನ್ನು ಕಂಡ್ರೆ ಆಗ್ತಾ ಇರೋದಿಲ್ಲ. ಏಕೆಂದರೆ ಅವನು ಯಾವುದೇ ಪಿತೂರಿಯನ್ನು ಮಾಡಿರೋದಿಲ್ಲ, ಯಾವುದರಲ್ಲೂ ಸೇರದೆ ತುಂಬ ಶುದ್ಧಹಸ್ತನಾಗಿರ್ತಾನೆ. ಹಾಗಾಗಿ ಈ ಶಲ್ವನಿಗೆ ಅವನನ್ನು ಕಂಡ್ರೆ ಸ್ವಲ್ಪ ಇಷ್ಟ ಆಗ್ತಾ ಇರೋದಿಲ್ಲ. ಈ ಶಲ್ವ ಈಗ ವಜ್ರನಾಭನನ್ನು ಕರೀತಾನೆ. ಅವನು ಇವನ ಹತ್ರಕ್ಕೆ ಬಂದು ಏನು ಅಂತ ಕೇಳ್ತಾನೆ. ಆಗ ಶಲ್ವ ಹೇಳ್ತಾನೆ, ವಜ್ರನಾಭ, ನಿನ್ನ ಕೈಗೆ ನನ್ನ ಅಧಿಕಾರ ಎಲ್ಲವನ್ನು ಒಪ್ಪಿಸ್ತಿದ್ದೀನಿ. ಏಕೆಂದರೆ ನಿನ್ನ ತಂದೆ ವೇಗವಾನನ ಹಾಗೆ ನನಗೆ ನೀನು ಪ್ರಿಯನಾಗಿದ್ದೀಯಾ, ನಿನಗೆ ಸೇನೆಯನ್ನು ವಹಿಸಿದ್ದೀನಿ, ನಮಗೆ ಎಲ್ಲ ಕಡೆ ವೈರಿಗಳಿದ್ದಾರೆ, ಅವರನ್ನು ನೀನು ನೋಡಿಕೊಳ್ಬೇಕು ಅಂತ ಶಲ್ವ ಹೇಳ್ತಾನೆ. ಆನಂತರ ಹೇಳ್ತಾನೆ, ನೀನು ಪ್ರದ್ಯುಮ್ನನಿಗೆ ಆತಿಥ್ಯ ಮಾಡಬೇಕು, ಮಗ್ಗದ ಕೋಟೆ ನಿನಗಾಗಿ ಕೊಟ್ಟಿದ್ದೀನಿ, ನಿನ್ನ ಪರಿವಾರವನ್ನು ಅಲ್ಲಿಗೆ ಕರ್ಕೊಂಡು ನೀನು ಹೋಗು ಅಂತ ಹೇಳಿದಾಗ ಪ್ರಭುಗಳ ಅಪ್ಪಣೆ ಅಂತ ಹೇಳಿಬಿಟ್ಟು ವಜ್ರನಾಭ ಅವನಿಗೆ ನಮಸ್ಕರಿಸ್ತಾನೆ. ಆನಂತರ ಇವನಿಗೆ ಒಳ್ಳೆ ಊಟ ಕೊಡು, ಜೊತೆಗೆ ಒಳ್ಳೆ ಹುಡುಗಿಯನ್ನು ಕೊಡು ಅಂತ ಶಲ್ವ ಹೇಳ್ತಾನೆ. ಆಗ ಅಲ್ಲಿ ಸಮೀಪದಲ್ಲಿ ಇನ್ನೊಬ್ಬ ಯೋಧ ಕೂತಿರ್ತಾನೆ, ಅವನ ಹೆಸರು ಅಬ್ಬಯ್ಯ ಅಂತ. ಈ ಶಲ್ವ ಏನು ಮಾಡ್ತಾನೆ, ಎರಡು ಸಲ ಕೈ ಚಪ್ಪಾಳೆ ತಟ್ತಾನೆ, ಅಬ್ಬಯ್ಯ ಬಾಯಿಲ್ಲಿ ಅಂತ ಕರೀತಾನೆ. ಆ ಅಬ್ಬಯ್ಯನ ಪಕ್ಕದಲ್ಲಿ ಇಬ್ಬರು ಯೋಧರು ಕೂತಿರ್ತಾರೆ. ಅವರು ಈ ಅಬ್ಬಯ್ಯನನ್ನು ಹಿಡ್ಕೊಂಡು ರಾಜಾದಿರಾಜನ ಹತ್ತಿರಕ್ಕೆ ಕರ್ಕೊಂಡು ಬರ್ತಾರೆ. ಅವನ ರುಮಾಲು ಮತ್ತು ಕತ್ತಿಯನ್ನು ಅವನಿಂದ ಸೆಳ್ಕೊಳ್ತಾರೆ. ಅವನ ಕೈಗಳನ್ನು ಬೆನ್ನಿನ ಹಿಂಬದಿಗೆ ಕಟ್ತಾರೆ. ಶಲ್ವನ ಮುಖ ಅವನನ್ನು ನೋಡಿ ಗಂಟಿಕ್ಕತ್ತೆ. ಅವನು ಹೇಳ್ತಾನೆ, ನೋಡು, ನನಗೆ ನಿಷ್ಠೆಯಿಂದ ಇಲ್ಲದೇ ಇರೋರನ್ನು ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ, ನಿನಗೆ ಗೊತ್ತಲ್ವಾ ಅಂತ ಹೇಳಿದಾಗ ಆ ಅಬ್ಬಯ್ಯ ತಲೆದೂಗ್ತಾನೆ. ಆಗ ಈ ಶಲ್ವ ಹೇಳ್ತಾನೆ, ನಿನಗೆ ರಾಜದುರ್ಗದ ವಿಷಯ ಎಲ್ಲ ಗೊತ್ತಿತ್ತು, ನೀನು ಅದನ್ನು ನಿನ್ನ ಗೆಳೆಯರಿಗೆಲ್ಲ ಯಾಕೆ ಹೇಳಿದೆ ಅಂತ ಹೇಳಿದಾಗ ಆ ಅಬ್ಬಯ್ಯನಿಗೆ ತುಂಬ ಭಯ ಆಗುತ್ತೆ. ಅವನ ಕಾಲುಗಳು ನಡುಗಲಿಕ್ಕೆ ಶುರು ಆಗುತ್ತೆ. ಆಗ ಶಲ್ವನ ಮುಖ ಪೂರ್ತಿ ಬದಲಾಗತ್ತೆ, ಕೆರಳಿದ ಹುಲಿಯ ಆಗಿರ್ತಾನೆ. ಬಾಯಲ್ಲಿ ತಲೆ ಬಾಗಿಸು ಅಂತ ಶಲ್ವ ಕೂಗ್ತಾನೆ. ಅಬ್ಬಯ್ಯ ದೊರೆ ಮುಂದಕ್ಕೆ ಬರ್ತಾನೆ, ತನ್ನ ತಲೆಯನ್ನು ನಸು ಬಾಗಿಸ್ತಾನೆ. ತಕ್ಷಣವೇ ಶಲ್ವ ತನ್ನ ಕತ್ತಿಯಿಂದ ಅವನ ಕೊರಳಿನ ಮೇಲೆ ಹೊಡಿತಾನೆ. ಅಬ್ಬಯ್ಯನ ತಲೆ ಮೈಯಿಂದ ಬೇರ್ಪಟ್ಟು ರಕ್ತವನ್ನು ಹರಿಸೋಕ್ಕೆ ಶುರು ಆಗುತ್ತೆ. ಆಗ ಶಲ್ವ ವಿಜಯದ ಟಿವಿಯಿಂದ ಅಲ್ಲೇ ಇದ್ದ ಪ್ರದ್ಯುಮ್ನನ ಕಡೆಗೆ ತಿರುಗಿ ಹೇಳ್ತಾನೆ, ನೋಡು, ನಾನು ತುಂಬ ನ್ಯಾಯಪರನಾದ ರಾಜ ಅಂತ ನಿನಗಿವಾಗ ಗೊತ್ತಾಯ್ತಲ್ವ? ನನಗೆ ನಿಷ್ಠೆಯಾಗಿ ಇಲ್ಲದೇ ಇರೋರಿಗೆ ಏನು ಮಾಡಬೇಕು ಅದು ನನಗೆ ಗೊತ್ತು, ನಾನು ಮಾಡ್ತೀನಿ ಅಂಥೇಳ್ಬಿಟ್ಟು ವಜ್ರನಾಭ ಈ ರಾಜಾದಿರಾಜನನ್ನು ನ್ಯಾಯಪರ ಅಂತ ಅನ್ನೋದು ಇದಕ್ಕೇನೆ, ನೀನು ಇದನ್ನು ನೆನಪಲ್ಲಿಟ್ಕೋ. ನಿಷ್ಠರಿಗೆ ಕೃಪೆ ತೋರಿಸ್ತೀನಿ, ನಿಷ್ಠೆ ಇಲ್ಲದೆ ಇರೋರಿಗೆ ಮರಣವನ್ನು ಕೂಡ ಕೊಡ್ತೀನಿ ಅಂತ ಹೇಳ್ತಾನೆ. ಅವನು ತನ್ನ ಪೀಠದಿಂದ ಹೇಳ್ತಾನೆ, ಎಲ್ಲರೂ ಅಲ್ಲಿಂದ ಹೇಳ್ತಾರೆ, ವಜ್ರನಾಭ ನೀನಿನ್ನು ಹೋಗು, ಈ ನಮ್ಮ ಗೌರವಾನ್ವಿತ ಅನ್ ಅತಿಥಿ ಜೊತೆಗೆ ನೀನು ಮತ್ತು ನಿನ್ನ ಪರಿವಾರದವರು ಇರಿ, ಎಲ್ಲರೂ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ ವಜ್ರನಾಭ ಆಯಿತು ಅಂತ ಹೇಳ್ತಾನೆ. ಸರಿ ಆಯಿತು, ನಿಮ್ಮ ಅತಿಥಿಯಾಗಿ ನಾನು ಎಷ್ಟು ಕಾಲ ಇರಬೇಕು ಅಂತ ಪ್ರದ್ಯುಮ್ನ ಇವನನ್ನು ಕೇಳ್ತಾನೆ, ಶಲ್ವನನ್ನು. ಆಗ ಶಲ್ವ ನಗ್ತಾನೆ, ನೋಡು, ನಮಗೆ ನಿನ್ನಲ್ಲಿ ಆದರ ತುಂಬ ಕಡಿಮೆ ಆಗಿಬಿಟ್ಟು ನಿನಗೇನೆ ಇಲ್ಲಿಂದ ಹೊರಟೋಗ್ಬೇಕು ಅಂತ ಅನ್ನಿಸ್ಬೇಕು, ಅಲ್ಲಿವರೆಗೂ ನೀನು ನಮ್ಮ ಅತಿಥಿಯಾಗಿರಬೇಕು ಅಂತ ಹೇಳಿದಾಗ ಪ್ರದ್ಯುಮ್ನನಿಗೂ ಕೂಡ ನಗು ಬರುತ್ತೆ. ಅವನು ಒಂದು ಕಿರುನಗೆಯನ್ನು ಮಿನುಗಿಸ್ತಾನೆ. ಇನ್ನು ಪ್ರದ್ಯುಮ್ನ ವಜ್ರನಾಭ ಅವ್ರ ಕೋಣೆಗಳಿಗೆ ಹೋಗ್ತಾರೆ. ಅಲ್ಲಿ ಅತಿಥಿಗಳ ಸಂಗಡ ಎಲ್ಲರಿಗೂ ಊಟ ಆಗತ್ತೆ. ಪೂರ್ಣಮಲ್ಲ ನಮ್ಮ ಜೊತೆಗೆ ಬರಲಿ, ಉಳಿದವರು ಇಲ್ಲಿ ಈ ರಾಜ ಬಿಡದಿಯಲ್ಲಿ ನಮಗಾಗಿ ಇರಿಸಿರೋ ಕೋಣೆಯಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ವಜ್ರನಾಭ ಹೇಳ್ತಾನೆ. ಆಗ ಪ್ರದ್ಯುಮ್ನನಿಗೆ ಅನಿಸುತ್ತೆ, ಇನ್ನು ಶಸ್ತ್ರಕ್ಕೆ ಕೈ ಹಾಕದೇನೆ ಗೆಲ್ಲೋಕ್ಕೆ ತೀರ್ಮಾನ ಮಾಡ್ತಕ್ಕಂತಹ ಕಾಲ ಬಂದಿದೆ ಅಂತ ಹೇಳ್ಬಿಟ್ಟು ವಜ್ರನಾಭ ನನ್ನ ಬದುಕನ್ನು ಈಗ ನಿನ್ನ ಕೈಯಲ್ಲಿ ಕೊಟ್ಟಿದ್ದೀನಿ ಅಂತೇಳಿ ಹೇಳ್ತಾನೆ. ಮರುದಿನ ಬೆಳಗಾಗುತ್ತೆ. ಬೆಳಗಾಗುವಷ್ಟರಲ್ಲಿ ಇವರು ಗುಂಪು ಮಗ್ಗಕೋಟೆಗೆ ಹೊರಡೋಕ್ಕೆ ತಯಾರಾಗತ್ತೆ. ಆಗ ವಜ್ರನಾಭ ಏನು ಮಾಡ್ತಾನೆ, ಪ್ರದ್ಯುಮ್ನನ್ನು ಕರೀತಾನೆ, ಬಾ ನನ್ನ ಒಂಟೆ ಜೊತೆಯಲ್ಲಿ ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸರಿ, ಅವನು ಕೂಡ ಈ ವಜ್ರನಾಭನ ಒಂಟೆ ಮೇಲೇ ಹತ್ತಾನೆ. ಸ್ವಲ್ಪ ದೂರದಲ್ಲಿ ಪ್ರಯಾಣ ಸಾಗ್ತಾ ಹೋಗುತ್ತೆ. ಒಂದಷ್ಟು ದೂರ ಹೋದ ಮೇಲೆ ದೂರದಲ್ಲಿ ಮೂರು ಕೋಟೆಗಳು ಅವ್ರಿಗೆ ಕಾಣುತ್ತೆ. ಅದ್ರ ಕಡೆಗೆ ಹೋಗ್ತಾ ಇದ್ದೀವಾ ಅಂತ ಪ್ರದ್ಯುಮ್ನ ಕೇಳ್ತಾನೆ. ಕೋಟೆಗಳ ವಿಷಯವನ್ನು ನಾವು ಯಾರಿಗೂ ಏನೂ ಹೇಳೋದಿಲ್ಲ, ಹಾಗೆ ನಾವು ಮಾತು ಕೊಟ್ಟಿದ್ದೀವಿ, ನೀನೇ ನೋಡಿದೆಯಲ್ಲ ಅಬ್ಬಯ್ಯನಿಗೆ ಶಿಕ್ಷೆ ಯಾಕಾಯಿತು ಅಂತ. ಅವನು ಕೋಟೆಯ ವಿಚಾರವನ್ನು ಇನ್ನೊಬ್ಬ ಸೌಭವೀರನಿಗೆ ಹೇಳಿದ್ದ. ಯಾರಾದರೂ ಈ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ತುಂಬ ಉಗ್ರವಾದ ಶಿಕ್ಷೆಯನ್ನು ನಮ್ಮ ಈ ದೊರೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೂ ಕೂಡ ಈ ಪ್ರದ್ಯುಮ್ನ ಏನು ಮಾಡ್ತಾನೆ, ಈ ಬೆಟ್ಟದ ಕೋಣೆಗಳನ್ನು ಕೋಟೆಗಳನ್ನು ನೋಡ್ತಾ ಇರೋದು ತುಂಬ ಕುತೂಹಲವಾಗಿದೆ ಅಂತ ಹೇಳಿದಾಗ ವಜ್ರನಾಭ ಯೋಚನೆ ಮಾಡ್ತಾನೆ, ಇನ್ನು ಈ ಹುಡುಗ ಈ ಬೆಟ್ಟದ ಕೋಟೆಗಳನ್ನು ನೋಡ್ತಾ ಇರೋದು ಇದೇ ಮೊದಲು ಇದೇ ಕೊನೆ, ಅವು ಯಾವುದು ಅಂತ ಹೇಳಿದ್ರೆ ಏನು ಅಪಾಯ ಆಗುತ್ತೆ ಅಂತ ಯೋಚನೆ ಮಾಡ್ತಾನೆ. ನಿಧಾನವಾಗಿ ಅವುಗಳ ಬಗ್ಗೆ ಬಾಯಿ ಬಿಡ್ತಾನೆ. ನೋಡು, ಇದು ಮಧ್ಯದಲ್ಲಿ ಇದೆಯಲ್ಲ ಕೋಟೆ, ಇದು ರಾಜಾದಿರಾಜನ ಮತ್ತು ಅವನ ಪರಿವಾರದವರ ನಿವಾಸ. ಅಲ್ಲಿ ಸದಾ ನಿಷ್ಠರು ಮತ್ತು ಪಳಗಿದವರು ಆಗಿರ್ತಕ್ಕಂತಹ ಪಹರೆಯವರು ಕಾಯಿಲೆ ಕಾವಲು ಕಾಯ್ತಾ ಇರ್ತಾರೆ. ಜೊತೆಗೆ ಆ ರಾಜನ ಅಪ್ಪಣೆ ಇಲ್ಲದೆ ಯಾರೂ ಒಳಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಇನ್ನು ಎಡಗಡೆಗೆ ಇರೋದು ಮಗ್ಗಕೋಟೆ ಅಂತ ಹೇಳ್ಬಿಟ್ಟು, ಅದು ನನ್ನ ತಂದೆ ಸೇನಾಧಿಪತಿ ಆಗಿದ್ದಾಗ ಅಲ್ಲೇ ಇದ್ದಿದ್ದು. ಇನ್ನು ಮೂರನೇ ಕೋಟೆ ಇದೆಯಲ್ಲ, ಆ ಬಲವಾದ ಕೋಟೆ ಇದೆಯಲ್ಲ, ಅದು ರಾಜದ್ರೋಹಕ್ಕೆ ಗುರಿಯಾದ ಬಂದಿಗಳನ್ನು ಅಲ್ಲಿಟ್ಟಿರ್ತಾರೆ. ಆದರೆ ಕೋಟೆಗಳ ವಿಷಯ ಇಷ್ಟೇ ಸಾಕು, ಇನ್ನು ಹೆಚ್ಚಿಗೆ ನೀನು ತಿಳ್ಕೊಂಡ್ರು ಅಥವಾ ನಾನು ಹೇಳಿದ್ರು ಕೂಡ ನನ್ನದು ಮತ್ತು ನಿನ್ನದು ತಲೆ ದಂಡ ಕೊಡಬೇಕಾಗತ್ತೆ. ಅಬ್ಬಯ್ಯನಿಗೆ ಆಗಿದ್ದ ಗತಿ ನನಗೆ ಎಚ್ಚರಿಕೆ ಕೊಡೋಕ್ಕೆ ಅಂತ ಆಗಿರೋದು. ಇನ್ನು ಮಗ್ಗದ ಕೋಟೆಯಿಂದ ನೀನು ತಪ್ಪಿಸ್ಕೊಂಡು ಹೋಗೋಕ್ಕೆ ಹೋಗಬಾರ್ದು, ಹೋದರೆ ನಿನಗೂ ಅದೇ ಗತಿಯಾಗುತ್ತೆ, ನನಗೂ ಕೂಡ ಅದೇ ಗತಿಯಾಗುತ್ತೆ, ಎಚ್ಚರಿಕೆಯಿಂದ ಇರು ಅಂತೇಳಿ ಹೇಳ್ತಾನೆ. ಆಗ ಪ್ರದ್ಯುಮ್ನ ಕೇಳ್ತಾನೆ, ಮಗ್ಗದ ಕೋಟೆಯ ವಿಷಯವನ್ನು ನನಗೆ ಸ್ವಲ್ಪ ಹೇಳಿದ್ರು ನಿನಗೆ ಶಿಕ್ಷೆನಾ, ಯಾಕೆ, ಅದರಲ್ಲಿ ಏನಿದೆ ಅಷ್ಟೊಂದು ಪ್ರಾಮುಖ್ಯತೆ ಅಂತ ಕೇಳಿದಾಗ ವಜ್ರನಾಭ ಹೇಳ್ತಾನೆ, ನೋಡು ಆ ಕೋಟೆಯ ಬಾಗಿಲುಗಳನ್ನು ನೋಡು, ಎಷ್ಟೊಂದು ಬಲವಾದ ಕಾವಲಿದೆ ಅಂತ ನಿನಗೆ ಅರ್ಥ ಆಗುತ್ತೆ. ಅಲ್ಲಿ ಯಾಕಷ್ಟು ಕಾವಲಿದೆ ಅಂದರೆ ನೀನು ಅಲ್ಲಿಂದ ಆಚೆಗೆ ಹೋಗಬಾರ್ದು ಅಂತ ಮುನ್ನೆಚ್ಚರಿಕೆಗೋಸ್ಕರ ನಿನಗೆ ಗೊತ್ತಾಗಲಿ ಅಂತ ಅಷ್ಟೊಂದು ಜನ ಇರೋದು ಅಂತ ಹೇಳಿಬಿಟ್ಟು ವಜ್ರನಾಭ ಮೌನಿಯಾಗ್ತಾನೆ. ಪ್ರದ್ಯುಮ್ನನಿಗೆ ತನ್ನನ್ನು ಇವನ ವಶಕ್ಕೆ ಒಪ್ಪಿಸಿದ್ರಿಂದ ತುಂಬ ಕಸಿವಿಸಿ ಅಂತ ಅನಿಸುತ್ತೆ. ಮಗ್ಗದ ಕೋಟೆಯ ಬಾಗಿಲ ಹತ್ರಕ್ಕೆ ಇವರುಗಳು ಬರ್ತಾರೆ. ಕತ್ತಿ, ಗುರಾಣಿ, ಭಲ್ಲೆ ಎಲ್ಲವನ್ನು ಹಿಡ್ಕೊಂಡಂತಹ ಹತ್ತು ಮಂದಿ ಪಹರೆಯವರು ಬಂದು ಈ ವಜ್ರನಾಭನಿಗೆ ನಮಸ್ಕಾರ ಮಾಡ್ತಾರೆ. ಕೋಟೆಯ ಅಂಗಳವನ್ನು ಪ್ರವೇಶ ಮಾಡ್ತಾರೆ. ಉಪ್ಪರಿಗೆಗಳಿಂದ ನೋಡ್ತಾ ಇದ್ದಂತಹ ಹೆಣ್ಣು ಮಕ್ಕಳ ಕಿಲುಕಲ ನಗೆ ಕೇಳುತ್ತೆ. ಬಂದಿದ್ದಂತಹ ಈ ಹೊಸ ಅತಿಥಿಯನ್ನು ನೋಡಲಿಕ್ಕೆ ಬನ್ನಿ ಅಂದ್ಬಿಟ್ಟು ವಜ್ರನಾಭ ತನ್ನ ಹೆಣ್ಣು ಮಕ್ಕಳಿಗೆ ಸನ್ನೆ ಮಾಡ್ತಾನೆ. ಆ ಹೆಣ್ಣು ಮಕ್ಕಳು ಕೆಳಗಿಳಿದು ಬರ್ತಾರೆ. ವಜ್ರನಾಭನನ್ನು ಮತ್ತು ಪ್ರದ್ಯುಮ್ನನನ್ನು ಸ್ವಾಗತ ಮಾಡ್ತಾರೆ. ಅವರು ಅಷ್ಟು ಹತ್ತಿರದಿಂದ ಯಾವ ಯಾದವನನ್ನು ಕೂಡ ನೋಡೇ ಇರೋದಿಲ್ಲ. ಅದರಲ್ಲೂ ಕೂಡ ಇವನು ತುಂಬ ಚೆಲುವ. ಇಂತಹ ಚೆಲುವನನ್ನು ಅವ್ರು ಯಾರೂ ಕೂಡ ಎಂದು ನೋಡಿರೋದಿಲ್ಲ. ಆನಂತರ ವಜ್ರನಾಭ ಅವನನ್ನು ಕೋಟೆಯ ಇನ್ನೊಂದು ಭಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬಲವಾದ ಕಾವಲಿದ್ದಂತಹ ಒಂದು ಕುಟೀರ ಈ ಅತಿಥಿಗೋಸ್ಕರ ಎಲ್ಲ ರೀತಿಯ ಸಜ್ಜಾಗಿ ಕಾಯ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.